ನಮಸ್ಕಾರ ಮಿತ್ರರೇ, ಹೇಗಿದ್ದೀರಿ? ರಾಷ್ಟ್ರದಲ್ಲೇ ಬಲಿಷ್ಠ ನಾಯಕ, ವಿಶ್ವಗುರು, ನಮ್ಮ ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರಿರುವ ಹಾಗೂ ಚುನಾವಣೆಗಳನ್ನೇ ಚಾಣಕ್ಯ ರೀತಿಯಲ್ಲಿ ಗೆಲ್ಲುವಂತಹ, ರಾಷ್ಟ್ರದಾದ್ಯಂತ ಚುನಾವಣೆಗಳನ್ನು ಸ್ಟ್ಯಾಟಿಸ್ಟಿಕ್ ಆಗಿ ಗೆಲ್ಲೇಬೇಕು ಅಂತ ಆಟ ಆಡುವಂತಹ ನಮ್ಮ ದೇಶದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಇರುವಂತಹ, ನಡ್ಡಾ ಇರುವಂತಹ ಬಿಜೆಪಿ ಪಕ್ಷದ ಹೈಕಮಾಂಡ್ ಇವತ್ತು ರಾಷ್ಟ್ರಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರ ಚುನಾವಣೆ ಕಾಲದಲ್ಲಿ ವಿಜಯೇಂದ್ರನ ಬದಲಾಯಿಸಬೇಕು, ಅವರನ್ನ ಕೆಳಗಿಳಿಸ್ಬೇಕು ಅಂತ ಯತ್ನಾಳ್ ಟೀಮ್ ಬೀದಿರಂಪ ಆದಿರಂಪ ಮಾಡ್ತಾ ಇದ್ರು ಸಹಿತ ಅವರನ್ನ, ಅಂದ್ರೆ ಸನ್ಮಾನ್ಯ ವಿಜಯೇಂದ್ರರವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಇಳಿಸ್ತಿಲ್ಲ. ಯಾಕೆ? ನಂಬರ್ 2, ST Somashekar ಮತ್ತು ಹೆಬ್ಬಾರ್ ಅವರು ಪಕ್ಷದಿಂದ ಒಂದೆರಡು ಹೆಜ್ಜೆ ಮುಂದೆನೆ ಹೋಗ್ಬಿಟ್ಟಿದ್ದಾರೆ, ಒಂದೇ ಹೆಜ್ಜೆ ಅಲ್ಲ. ಆದರೂ ಸಹಿತ ಅವರ ಮೇಲೆ ಬಿಜೆಪಿ ಶಿಸ್ತು ಕಮಿಟಿ ಆಕ್ಷನ್ ತಗೊಂತಾ ಇಲ್ಲ, ಉಚ್ಚಾಟನೆ ಮಾಡ್ತಾ ಇಲ್ಲ, ಕ್ರಮ ತಗೊಳ್ತಾ ಇಲ್ಲ. ಯಾಕೆ? ನಂಬರ್ 3, ಶಿಸ್ತಿನ ಪಕ್ಷ ಎಂದೇ ಖ್ಯಾತರಾಗಿರುವಂತಹ ಬಿಜೆಪಿ ಪಕ್ಷದಲ್ಲಿ ಅಶಿಸ್ತನ್ನ, ಅಂದ್ರೆ ಶಿಸ್ತಿನ ಪಕ್ಷದಲ್ಲಿ ಬರೀ ಮಾತಾಡ್ಲಿಕ್ಕೆ ಕಷ್ಟ ಅಂಥದ್ರಲ್ಲಿ ನೋಟಿಸ್ ಕೊಟ್ರು, ಶಿಸ್ತು ನೋಟಿಸ್ ಕೊಟ್ರು, ಸೋಕಾಸ್ ನೋಟಿಸ್ ಕೊಟ್ರು. ಆ ನೋಟಿಸ್ಗೆ ನಾನು ಕೇರ್ ಮಾಡಲ್ಲ, ಇಂಥ ನೂರಾರು ನೋಟಿಸ್ ನೋಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ ನನ್ನ ಅಂತ ಹೇಳ್ತಿರುವಂಥ ಯತ್ನಾಳ್ ಟೀಮನ್ನ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಿಲ್ಲ ಯಾಕೆ? ಇದಕ್ಕೆ ಬಲವಾದ ಕಾರಣ ಇದೆ. ಬಲವಾದ ಕಾರಣ ನಾನು ಹೇಳ್ತಾ ಇದ್ದೀನಿ, ಬಲವಾದ ಕಾರಣ. ಆ ಕಾರಣ ಏನಂತ ಹೇಳಿದ್ರೆ ನೀವು ನಂಬಲ್ಲ, ಆದರೂ ಸಹಿತ ನಂಬಲೇಬೇಕು. ಆ ಕಾರಣವನ್ನ ಆ ತಂತ್ರವನ್ನ ನಿಮಗೆ ತಿಳಿಸ್ಬೇಕು ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to my channel sir. ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮಿತ್ರರೇ, ಈಗ ಒನ್ ಬೈ ಒನ್ ಅದನ್ನು ತಿಳ್ಕೊಂತ ಹೋಗೋಣ. ನಮ್ಮ ವಿಜಯೇಂದ್ರರವರನ್ನ ಅಧ್ಯಕ್ಷ ಸ್ಥಾನದಿಂದ ಕೂರಿಸ್ತಾ ಇದ್ದಾರೆ ಯಾಕೆ? ಬಿಜೆಪಿ ಹೈಕಮಾಂಡ್ ಅಳದು ತೂಗಿ ಯಡಿಯೂರಪ್ಪನವರ ಸುಪುತ್ರರಾದಂತಹ BY ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರನ್ನು ಮಾಡ್ತು. ಬಹಳ ಸೀನಿಯರ್ಸ್ ಇದ್ರು, ಏಳೇಳು ಸಾರಿ ಗೆದ್ದರಿದ್ರು ಸಹಿತ, ಅನುಭವ ಇದ್ರು ಸಹಿತ ವಿಜಯೇಂದ್ರರವರನ್ನ ಯಡಿಯೂರಪ್ಪನವರ ಮಗ ಅಂತ ಇಲ್ಲಿ ಅಧ್ಯಕ್ಷ ಪೀಠವನ್ನು ಕೊಟ್ಟರು. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಮಿತ್ರರೇ, ಸರಿಯಾಗಿ ಗಮನಿಸಿ. ಕಾರಣ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ CM Siddaramaiah ಮತ್ತು DCM DK Shivakumar. ಇವರಿಬ್ರು ಒಗ್ಗಟ್ಟಾಗಿ ಕೆಲಸ ಮಾಡೋ ಹೊತ್ತಿಗೆ ಇವತ್ತು 138 ಸೀಟ್ ಗೆದ್ದಿದ್ದಾರೆ. ಎಲ್ಲರನ್ನು ಧೂಳಿಪಟ ಮಾಡಾಕ್ಬಿಟ್ರು. ಮಿತ್ರರೇ, ಇವರ ಮಧ್ಯೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋದು ಮತ್ತು ಇವರ ಮಧ್ಯೆ ಬಣಬಡಿದಾಟ ಇದೆ ಅನ್ನೋದು. ನಂಬರ್ 3, DK Shivakumar ಅವರ ಡೇರ್ ಅಂಡ್ ಡೆವಿಲ್ ನೇಚರ್ ಹೈಕಮಾಂಡ್ಗೆ, ಅಂದ್ರೆ ಚುನಾವಣಾ ಚಾಣಕ್ಯ ಅಮಿತ್ ಶಾ ಅವರಿಗೆ ಗೊತ್ತು. CM Siddaramaiah ಮತ್ತು DK Shivakumar ಅವರು ಒಗ್ಗಟ್ಟಾಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಬೇಳೆ ಬೇಯಲ್ಲ ಅನ್ನೋದು ಗೊತ್ತು. ಬಿಜೆಪಿ ಬೇಳೆ ಬೇಯಬೇಕು ಅಂದ್ರೆ ಇವ್ರ ಒಗ್ಗಟ್ಟಲ್ಲಿ ಭಿನ್ನಮತ ಬರಬೇಕು. ಯಾಕೆ ಭಿನ್ನಮತ ಬರುತ್ತೆ? ಅಧಿಕಾರ ಹಂಚಿಕೆ ಆಗಿಲ್ಲ ಅಂದ್ರೆ, ಅಧಿಕಾರ ಹಸ್ತಾಂತರ ಆಗ್ಲಿಲ್ಲ ಅಂದ್ರೆ, DK Shivakumar ಮುಖ್ಯಮಂತ್ರಿ ಆಗ್ಲಿಲ್ಲ ಅಂದ್ರೆ, CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ 100% DK Shivakumar ಅವರು ರೆಬಲ್ ಆಗ್ತಾರೆ, 100% ಆಗ್ತಾರೆ. ಯಾಕೆ ಹೇಳಿ? ಅವರು ನಿಷ್ಠಾವಂತ ಕಾಂಗ್ರೆಸ್ನಿಗರು. CM ಸಿದ್ದರಾಮಯ್ಯನವರು JDS ಇಂದ ಬಂದಂಥವರು.
ಬಲಾಢ್ಯ ನಾಯಕರು ಡಿ.ಕೆ. ಶಿವಕುಮಾರ್. ಪಕ್ಷ ಕಟ್ಟಲಿಕ್ಕೆ ತಮ್ಮ ತನು ಮನ ಧನವನ್ನು ಸಹಿತ ಪೂರೈಕೆ ಮಾಡಿರಂತಾರು. ಇವರನ್ನ ನೀವು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಅವರು ಸಿದ್ದರಾಮಯ್ಯ ಅವರಿಗೂ ಕೇರ್ ಮಾಡಲ್ಲ, ಹೈಕಮಾಂಡ್ಗೂ ಕೇರ್ ಮಾಡಲ್ಲ. ಆಗ ಅವರನ್ನ ಬಿಜೆಪಿಗೆ ಸೆಳೆಯೋದು. ಬಿಜೆಪಿಗೆ ಸುಮ್ಮನೆ ಬಂದ್ಬಿಡ್ತಾರ ಅವರು? ಮುಖ್ಯಮಂತ್ರಿ ಮಾಡ್ತೀವಿ ಅನ್ನೋದು. ಅವರನ್ನ ಸೆಳಿಲಿಕ್ಕೆ ಯಡಿಯೂರಪ್ಪನವರು ಸೂಕ್ತ ವ್ಯಕ್ತಿ ಅಂತ. ಈಗ ಡಿ.ಕೆ. ಶಿವಕುಮಾರ್ ಅವರು ಪಕ್ಷ ಬಿಟ್ಟು ಪಕ್ಷಕ್ಕೆ ಬರಬೇಕು ಅಂದ್ರೆ ಅವರಿಗೊಬ್ಬ ಸರಿಯಾದಂತಹ ಸಪೋರ್ಟಿವ್ ಲೀಡರ್ ಇರಬೇಕು. ಈ ಯತ್ನಾಳ್ ಅವ್ರನ್ನ ನೋಡ್ಕೊಂಡು ಬರ್ತಾರಾ? ಬರಲ್ಲ. ಅಥವಾ ರಮೇಶ್ ಜಾರಕಿಹೊಳಿ ಅವ್ರನ್ನ ನೋಡ್ಕೊಂಡು ಬರ್ತಾರಾ? ಬರಲ್ಲ. ಅವ್ರು ನೋಡ್ಕೊಂಡ್ ಬರೋದು ಯಡಿಯೂರಪ್ಪನವರಂತ ಬಲಾಢ್ಯ ನಾಯಕರನ್ನ. ಯಡಿಯೂರಪ್ಪ ಮತ್ತು ಈ ಡಿ.ಕೆ. ಶಿವಕುಮಾರ್ ಮಧ್ಯೆ ಗಳಸ್ಯ ಕಂಠಸ್ಯ ಅಂದ್ರೆ ಬಹಳ ಬಹಳ ವಿಶ್ವಾಸ ಇದೆ. ಪಕ್ಷ ಬೇರೆ ಇರ್ಬೋದು, ಆದ್ರೆ ಅಡ್ಜಸ್ಟ್ಮೆಂಟ್ ಇದೆ, ವ್ಯಾಪಾರ ವ್ಯವಹಾರಗಳಿದೆ ಅಂತ ಬಲ್ಲ ಮೂಲಗಳಿಂದ ಗೊತ್ತು. ಅದನ್ನೇ ಉಪಯೋಗಿಸ್ಕೊಂಡು ವಿಜೇಂದ್ರರ ಮುಖಾಂತರ ಡಿ.ಕೆ. ಶಿವಕುಮಾರ್ ಅವರನ್ನ ಪಕ್ಷಕ್ಕೆ ಇನ್ವೈಟ್ ಮಾಡೋದು, ಸಿಎಂ ಮಾಡ್ತೀವಿ ಅನ್ನೋದು. ಆಗ ಅವರು 100% ಬಿಜೆಪಿ ಪಕ್ಷಕ್ಕೆ ಬರ್ತಾರೆ. ಈಗ ನಿಮ್ಗೆ ಅರ್ಥ ಆಯ್ತಲ್ವಾ ವಿಜಯೇಂದ್ರ ಅವರನ್ನೇ ಯಾಕೆ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ ಅಂತ? ಮೊದಲನೇ ಪ್ರಶ್ನೆಗೆ ಉತ್ತರ ಸಿಕ್ತು. ನಂಬರ್ 2, ಈ ಎಸ್.ಟಿ. ಸೋಮಶೇಖರ್ ಮತ್ತು ಹೆಬ್ಬಾರರನ್ನ ಯಾಕೆ ಡಿಸ್ಮಿಸ್ ಮಾಡ್ತಾ ಇಲ್ಲ, ಉಚ್ಚಾಟನೆ ಮಾಡ್ತಾ ಇಲ್ಲ ಅಂದ್ರೆ, ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿಗೆ ಬಂದ್ರೆ ಎಸ್.ಟಿ. ಸೋಮಶೇಖರ್ರು ಕಾಂಗ್ರೆಸ್ಗೆ ಹೋಗಲ್ಲ, ಹೆಬ್ಬಾರ್ ಅವರು ಕಾಂಗ್ರೆಸ್ಗೆ ಹೋಗಲ್ಲ. ಯಾಕೆ ಹೇಳಿ? ಈ ಎಸ್.ಟಿ. ಸೋಮಶೇಖರ್ ಅವರು ಡಿ.ಕೆ. ಶಿವಕುಮಾರ್ ಅವರ ಆಪ್ತ ಮಿತ್ರರು, ಕಾಂಗ್ರೆಸ್ನಲ್ಲೇ ಇದ್ದವರು, ಬಿಜೆಪಿಗೆ ಬಂದವರು. ಈಗ ಮತ್ತೆ ಡಿ.ಕೆ. ಶಿವಕುಮಾರ್ ಅವರೇ ಬಿಜೆಪಿಗೆ ಬರ್ತಾರೆ ಅಂದ್ರೆ ಅವ್ರು ಕಾಂಗ್ರೆಸ್ಗೆ ಹೋಗ್ತಾರಾ? ಇಲ್ಲೇ ಅಧಿಕಾರ ಸಿಗುತ್ತೆ ಅಂದ್ರೆ 100% ಆ ಪ್ರಾಬ್ಲಮ್ಮು ಸಾಲ್ವ್ ಆಯ್ತು. ಈಗ ಯತ್ನಾಳನ್ ಟೀಮು ಉದ್ದೇಶ ಏನು? ಯಡಿಯೂರಪ್ಪನವರ ಮಗನನ್ನ ವಿಜೇಂದ್ರನ ಕೆಳಗಿಳಿಸ್ಬೇಕು, ಅಧ್ಯಕ್ಷನೋ ಅಥವಾ ಇನ್ಯಾವುದೋ ಸಣ್ಣ ಪುಟ್ಟ ಅಧಿಕಾರಗಳನ್ನು ಮಾಡಬೇಕು ಅಂತ, ಅಥವಾ ವಿರೋಧ ಪಕ್ಷ ನಾಯಕ ಆಗಬೇಕು ಅಂತ. ಆದರೆ ಅವರಿಗೆ ಸರಿಯಾದ ಸ್ಥಾನ ಕೊಟ್ಬಿಟ್ರೆ, ಯತ್ನಾಳ್ ಅವರಿಗೆ DCM offer ಮಾಡಿರೆ, ರಮೇಶ್ ಜಾರಕಿಹೊಳಿ ಅವರಿಗೆ PW minister ಮಾಡಿದ್ರೆ ಅಥವಾ ಭಾರಿ ನೀರಾವರಿ ಸಚಿವರನ್ನಾಗಿ ಮಾಡ್ತೀವಿ ಅಂದ್ರೆ ಅವರು ರೆಬಲ್ ಆಗ್ತಾರಾ? ಯಾರೂ ರೆಬಲ್ ಆಗಲ್ಲ. ಇವರಿಬ್ಬರನ್ನ ಕಂಟ್ರೋಲ್ ಮಾಡಿಬಿಟ್ರೆ ಉಳಿದವರೆಲ್ಲ ಸೈಲೆಂಟ್ ಆಗ್ಬಿಡ್ತಾರೆ. ಹೈಕಮಾಂಡಿನ ಇದು ಇವತ್ತಿನ ತಂತ್ರ ಅಥವಾ ಇದು ಸ್ಟ್ರಾಟರ್ಜಿ ಅಥವಾ ಇದು ಇವರ ಸಂಚು, ಹೊಂಚು ಹಾಕಿ ಸಂಚು ಮಾಡ್ತಾ ಇದೆ ಬಿಜೆಪಿ ಹೈಕಮಾಂಡ್. ಈಗ ಹೇಳಿ, ಬಿಜೆಪಿ ಹೈಕಮಾಂಡ್ ಇಷ್ಟೊಂದು ಬಲಾಢ್ಯವಾಗಿದ್ರು ಶಾಂತವಾಗಲಿಕ್ಕೆ ಕಾರಣ ಈ ಮೂರೇ. ಇದು ಬಹಳಷ್ಟು ಜನರ ಅಭಿಮತ. ಕಾದ್ ನೋಡೋಣ, DK Shivakumar ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಚೀಫ್ ಮಿನಿಸ್ಟರ್ ಆಗ್ತಾರಾ ಅಥವಾ ಬಿಜೆಪಿಗೆ ಬಂದು ಚೀಫ್ ಮಿನಿಸ್ಟರ್ ಆಗ್ತಾರಾ? ರೆಬಲ್ ಆಗಿರುವಂತಹ ಯತ್ನಾಳ್ ಅವರನ್ನ DCM ಮಾಡ್ತೀನಿ ಅಂದ್ರೆ ಅಧಿಕಾರದ ಆಸೆಗಾಗಿ ಸೈಲೆಂಟ್ ಆಗ್ತಾರಾ? ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿರ್ತಾರ? ಈ ಎಲ್ಲ ವಿಚಾರಗಳನ್ನ ನೀವು ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಇದು ನನ್ನ ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. Thank you very much.